K M F ಮುಂಭಾಗದಲ್ಲಿ ದಲಿತ ಸರ್ವೋದಯ ಸಮಿತಿಯಿಂದ ಧರಣಿ, ಮರು ನೇಮಕಾತಿ ಮತ್ತು ಎಂಡಿ ವರ್ಗಾವಣೆಗೆ ಒತ್ತಾಯ. ಕರ್ನಾಟಕ ದಲಿತ ಸರ್ವೋದಯ ಸಮಿತಿ ಕಲ್ಯಾಣ ಕರ್ನಾಟಕ ಹಾಗೂ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಕಲಬುರಗಿ, ಬೀದರ್ ಮತ್ತು ಯಾದಗಿರಿ ಜಿಲ್ಲಾ ನಂದಿನಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟದ ಕೇಂದ್ರ ಕಚೇರಿ ಮುಂಭಾಗದಲ್ಲಿ ಸೋಮವಾರ ಸಾಂಕೇತಿಕವಾಗಿ ಧರಣಿ ನಡೆಸಲಾಯಿತು. ಧರಣಿಯ ಪ್ರಮುಖ ಉದ್ದೇಶ ಕೆಲಸದಿಂದ ವಜಾ ಮಾಡಲಾದ ನಾಲ್ಕು ಆಪರೇಟರ್ಗಳು ಹಾಗೂ ಐದು ಲೋಡಿಂಗ್ ವಿಭಾಗದ ಕೂಲಿ ಕಾರ್ಮಿಕರ ಮರು ನೇಮಕಾತಿ ಒತ್ತಾಯ ಮತ್ತು ಕಲಬುರಗಿ K M F M D P V Patil ಅವರನ್ನ ವರ್ಗಾಯಿಸುವಂತೆಯೂ ಆಗಿತ್ತು. ಸಮಿತಿಯ ವಿಭಾಗೀಯ ಅಧ್ಯಕ್ಷ ವಿಎಚ್ ವಾಲಿಕಾರ್ ಮಾಧ್ಯಮದೊಂದಿಗೆ ಮಾತನಾಡುತ್ತಾ, ಈ ಕಾರ್ಮಿಕರು ಕಳೆದ ಹನ್ನೆರಡರಿಂದ ಹದಿಮೂರು ವರ್ಷಗಳಿಂದ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿದ್ರು. ಯಾವುದೇ ಪೂರ್ವ ನೋಟಿಸ್ ಇಲ್ಲದೆ ಅವರನ್ನ ತಕ್ಷಣವೇ ವಜಾ ಮಾಡಲಾಗಿದೆ. ಈ ಕ್ರಮದಿಂದ ಅವರ ಕುಟುಂಬಗಳು ಸಂಕಟದಲ್ಲಿವೆ. ಸಂಬಂಧಪಟ್ಟ ಅಧಿಕಾರಿಗಳು ಮನವಿ ಪತ್ರ ನೀಡಿದ್ರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ರು. ಅವರು ಮುಂದಾಗಿ ವಜಾಗೊಳಿಸಿರುವ ಕಾರ್ಮಿಕರ ಸ್ಥಳದಲ್ಲಿ ಬೀದರ್ನ ಸಿಬ್ಬಂದಿಯನ್ನ ನಿಯೋಜಿಸುವ ಕ್ರಮ ವಿರೋಧಾರ್ಹ. ಈ ಅನ್ಯಾಯ ಸರಿಪಡಿಸಲಿಲ್ಲ ಅಂದ್ರೆ ಭವಿಷ್ಯದಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಧರಣಿಯಲ್ಲಿ ಪಾಲ್ಗೊಂಡ ಕಾರ್ಮಿಕರು ತಮ್ಮ ಸಂಕಷ್ಟವನ್ನ ಹಂಚಿಕೊಳ್ಳುತ್ತಾ, ನಾವು ಮೂವತ್ತೈದರಿಂದ ಮೂವತ್ತೆಂಟು ವಯಸ್ಸಿನವರು. ಈ ವಯಸ್ಸಿನಲ್ಲಿ ಹೊಸ ಕೆಲಸ ಹುಡುಕುವುದು ಕಷ್ಟ. ಜೀವನೋಪಾಯದ ಸಂಕಟ ಎದುರಾಗಿದ್ದು ಕುಟುಂಬ ನಿರ್ವಹಣೆಯು ದೊಡ್ಡ ಸವಾಲಾಗಿದೆ ಎಂದು ದುಃಖ ವ್ಯಕ್ತಪಡಿಸಿದರು. ಅವರು ಕೂಡಲೇ ಪಿವಿ ಪಾಟೀಲ್ ಅವರನ್ನ ವರ್ಗಾಯಿಸಲು ಒತ್ತಾಯಿಸಿದರು.
ತೆಗ್ದಿದಾರ ಅಂತ ನಮ್ಗೆ ಅನಿಸ್ತಾ ಇದೆ. ಕೆಟ್ಟ ಕೆಲಸ ಮಾಡಿದ್ರು ಇಟ್ಕೋತಾ ಇದಾರೆ ಅಂತ ಅನ್ಸ್ತದೆ. ಆ, ನಮ್ದು ಎಮ್ ಡಿ ಅವ್ರು ಇದಾರೆ, ಬಿ ವಿ ಪಾಟೀಲ್ರು. ಅವ್ರ ಎದುರು ಯಾರು ಏನು ಏನು ಮಾತಾಡ್ಪ್ಲೇ ಇಲ್ಲ. ಮಾತಾಡಿದ್ರು ಯಾರು ಉಳಿಯಲ್ಲ ಡೈರಿಯಲ್ಲಿ, ಹಂಗಾಗಿದೆ. ಅವ್ರು ಹಿಟ್ಲರ್ ಒಂಥರ ಹಿಟ್ಲರ್ ಸ್ವಭಾವ ನೀತಿದವ್ರು ಇದಾರೆ. ಯಾರು ಎದುರು ಮಾತಾಡ್ತಾರೆ ಯಾರು ಇರಬಾರ್ದು, ಅವ್ರಿಗೆ ತೆಗಿಯೋದು ಹೊರಗಡೆ ಇರೋದು. ಆ ಡೈರಿ ಏನು ಅವ್ರೊಬ್ರದಲ್ಲ, ಇದು ಸಾರ್ವಜನಿಕ. ನಾವು ಸೇವೆ ಸಲ್ಲಿಸಿದ್ವಿ, ಅವರು ಸೇವೆ ಸಲ್ಲಿಸಿದಾರೆ. ನಾವೇನು ಬೇರೆ ಅಲ್ಲ, ಈ ಗುಲ್ಬರ್ಗ ಮಣ್ಣಿನವ್ರು ಇದ್ದೀವಿ. ಈ ಗುಲ್ಬರ್ಗ ಮಣ್ಣಿನವ್ರು ಇದ್ದೀವಿ. ಏನ್ ಕೆಲಸ ಮಾಡ್ಬೇಕು ಚೆನ್ನಾಗಿ ಕೆಲಸ ಮಾಡಿದೀವಿ. ತಾವು ಐದಾರು ವರ್ಷದಿಂದ ಮ್ಯಾನೇಜರ್ ಕೆಲಸ ಮಾಡಿದ್ದಾರೆ. ಒಮ್ಮೆ ಮ್ಯಾ ಎಮ್ ಡಿ ಆದ ಬಳಕೆ ಈ ತರ ಡಿಸಿ ಆಡ್ಕೊಂಡಿದ್ದಾರೆ. ಯಾರು ಪೇಮೆಂಟ್ ಕೇಳ್ತೀವಿ, ಬೋನಸ್ ಕೇಳ್ತೀವಿ, ಏನು ಕೇಳಬಾರ್ದು ಅವ್ರಿಗೆ. ನಮ್ದು ಒಂಥರ ಭ್ರಷ್ಟಾಚಾರ ಮಾಡ್ತಿದಾರೆ ಒಳಗಡೆ, ಸುಮಾರು ಭ್ರಷ್ಟಾಚಾರ ಇದೆ ಅವ್ರ ಮೇಲೆ. ಆಲ್ರೆಡಿ ಈಗ ಆ, ಹಾಲಿನ ಪೌಡ್ರ್ ಕಂಪ್ಲೇಂಟ್ಸು ಇದೆ ಬೆಂಗಳೂರಲ್ಲಿ, K M F central complaints ಆಗಿದೆ. ಮತ್ತು ಈ ನಾವು ಯಾರು ಕರೆಕ್ಟ್ ಆಗಿರ್ತೀವಿ, ಯಾರು ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತೀವಿ ಅಥವಾ ಅವ್ರ ಎದುರ ಏನು ಮಾತಾಡ್ತೀವಿ ಅಂಥವ್ರು ಮಾತ್ರ ತೆಗ್ದಿದ್ದಾರೆ ಸರ್. ಒಟ್ಟು ಹದಿಮೂರು ಜನ ತೆಗ್ದಿದ್ದಾರೆ. ಅದಕ್ಕೆ ಅವ್ರಿಗೆ ಧಿಕ್ಕಾರ ಕೂಗ್ತಾ ನಮ್ಗೆಲ್ಲರಿಗೆ ಏನೇ ನ್ಯಾಯ ಕೊಡಿಸ್ಬೇಕಂತ ತಮ್ಮ ಬಳಿ ಮನವಿ ಕೇಳ್ತೀವಿ. ಹಾಗೆ ಪ್ರಿಯಾಂಕ ಸಾಬ್ರ ಕಡೆಯಿಂದನೂ ಅವ್ರಿಗೂ ಒಂದು ಲೆಟರ್ ನಾವು ಕೊಟ್ಟಿದ್ದೀವಿ. ಅವ್ರ ಕಡೆಯಿಂದ ಬಂದ್ರು ಅವ್ರು ಯಾರು ಮಿನಿಸ್ಟರ್ ಹತ್ರ ಹೋದ್ರಿ ಹೋರಿ, ಯಾರ ಹತ್ರ ಹೋದ್ರು ತೆಗಿಯಲ್ಲ, ನಾವು ತಗೋಲ್ಲ ಅಂತ ಹೇಳ್ತಾರೆ. ಆಮೇಲೆ ಮತ್ತೆ ಸಿದ್ದರಾಮಯ್ಯ ಸಾಹೇಬ್ರೆ ಫೋನ್ ಮಾಡಿ ಹೇಳಿದಾರೆ. ಇವ್ರು ಎಲ್ಲಿ ಹೇಳಿದಿಲ್ಲ, ಹದ್ನಾಲ್ಕು ಒಕ್ಕೂಟ ಇದಾವೆ, ಹದ್ನಾಲ್ಕು ಒಕ್ಕೂಟದ ಎಲ್ಲಿ ತೆಗ್ದಿಲ್ಲ ಒಬ್ಬರಿಗೆ, ಇಲ್ಲಿ ನಮ್ಮಲ್ಲೇ ತೆಗ್ದಿದ್ದಾರೆ. ಏನ್ ಕೇಳಿದ್ರೆ ಇಲ್ಲಪ್ಪ ಸರ್ಕಾರ ತೆಗಿ ಅಂದ್ರೆ. ನಾವು ಕೇಳಿದೆ ನಾನು ಡೈರೆಕ್ಟ್ ಆಗಿ, ಸರ್ಕಾರ ತೆಗಿ ಅಂದ್ರೆ ಏನದ ನಿಮ್ಮಲ್ಲಿ ಅಂತ. ಏ ಇಲ್ಲ ಅದೇ ಅದೇ ನಿಂಗೆ ವಾಟ್ಸಪ್ ಹಾಕ್ತೀನಿ ಅಂತ. ವಾಟ್ಸಪ್ ಹಾಕ್ರಿ ಸರ್ ಅಂತ.
ಕೆ ರಾಜಣ್ಣ ಅವ್ರು ಹೇಳಿದ್ದಾರೆ ಏನಂತ, ನೀವು ದುಂದು ವೆಚ್ಚಗಳು ಕಡಿಮೆ ಮಾಡ್ರಿ, ಮತ್ತೆ ಹೊಸದಾಗಿರೋ ಕಾರ್ಮಿಕರಿಗೆ ಯಾರಿಗೆ ತಗೋಬೇಡ್ರಿ, ಆದಷ್ಟು ನೋಡ್ಕೊಂಡು ಇದು ಮಾಡ್ರಿ ಅಂತ ಹೇಳಿದಾರೆ. ಇವ್ರಿಗೆ ನಮ್ಗೆ ಹೊಸ ಹದಿನ ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ವರ್ಷ ಇದ್ದವ್ರು ತೆಗೆದು ಹೊಸಬ್ರಿಗೆ ತಗೋತಾ ಇದಾರೆ ಸರ್. ಸುಮಾ ಅದು ನನ್ಗೆ ಸಂಶಯ ಇದೆ ಸರ್.
ಅಂದ್ರೆ ಏನ್ ಅವ್ರ ಕಡೆಯಿಂದ ದುಡ್ಡು ಗಿಡ್ ತೊಗೊಂಡಿದಾರೆ?
ದುಡ್ಡು ತೊಂದೇ ತಗೊಂಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಅದ್ರ ಡೌಟೇ ಇಲ್ಲ. ದುಡ್ಡು ತೊಂದೇ ತೊಗೊಂಡಿದ್ದಾರೆ. ಹದಿಮೂರಿಂದ ಹದಿನಾಲ್ಕು ವರ್ಷ ತೆಗೆದು ಆ ಕೆಲ್ಸಕ್ಕೆ ಬೇರೆಯವ್ರ ತಂದು ದುಡ್ಡು ತೊಗೊಂಡು ತಗೋತಾ ಇದ್ದಾರೆ. ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಇದ್ರಲ್ಲಿ ಒಳಗಡೆ ಸರ ಏನ್ರೆ ತನಿಖೆ ಮಾಡಿದ್ರೆ ಒಬ್ಬರು ಅಧಿಕಾರಿಗಳು ಒಳ್ಳೆಯಲ್ಲ, ಅಷ್ಟು ಭ್ರಷ್ಟಾಚಾರ ಇದೆ ಒಳಗಡೆ, ಸುಮಾರು ಭ್ರಷ್ಟಾಚಾರ ಇದೆ, ನಮ್ಗೆ ಗೊತ್ತಿದೆ. ನಾವು ಈ ಎಲ್ಲಾ ತರ ಭ್ರಷ್ಟಾಚಾರ ಇದೆ ಸರ್.
ಯಾವ ರೀತಿ ಭ್ರಷ್ಟಾಚಾರ ಮಾಡ್ತಾರೆ?
ಹಾಲಿನ ಪ್ರತಿಯೊಂದು ದುಡ್ಡು ಎಲ್ಲಿ ಎಲ್ಲಿ ಒಂದು ಫೈಲ್ ಹೋಗ್ಬೇಕಂದ್ರೆ ಮೂವ್ ಮಾಡ್ಬೇಕಂದ್ರೆ ದುಡ್ಡು ತಗೋತಾರೆ.
ಹಾ.
ಅದು ಡೈರೆಕ್ಟ್ ಎಮ್ ಡಿ ಅವರೇ.
ಇದು ಅಧ್ಯಕ್ಷರ ಗಮನಕ್ಕಿದೆನಾ?
ಅಧ್ಯಕ್ಷರ ಗಮನಕ್ಕಿಲ್ಲ ಸರ್. ನಾವು ಹೇಳಿದೇವೆ ಅವರಿಗೆ, ಅವ್ರು ಆಯ್ತಪ್ಪ ನಾನು ಮಾತಾಡ್ತೀನಿ, ನಮ್ಮ ಕೆಲಸದಿಂದ ಯಾಕೆ ತೆಗ್ದಾರ ಅಂತ ಅದನ್ನು ಕೇಳಿದೀವಿ.
ಹಾ.
ಅವ್ರಿಗೆ ಏನು ಗಮನಕ್ಕಿಲ್ಲ. ಅವರು ಇಲ್ಲಪ್ಪ ನಾನು ಸ್ವಲ್ಪ ಬಿಸಿ ಇದ್ದೀನಿ ಕೇಳ್ಕೊತೀನಿ ಅಂತ ಹೇಳಿದ್ರು. ಅವ್ರಿಗೂ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಇವರು. ಅವ್ರು ಅಂದ್ರು ಏನಪ್ಪ ಏನ್ರ ಕೆಲಸ ತಪ್ಪು ಮಾಡಿ.
ಮೀಡಿಯಾದವ್ರಿಗೆ ನಮಸ್ಕಾರ. ನನ್ನ ಹೆಸರು ಶ್ರೀಶೈಲ್ ಅಂಗರಿಗೆ ಅಂತ. ಸುಮಾರು ಇಲ್ಲಿ ಹದಿಮೂರು ವರ್ಷದಿಂದ ನಾವು ಗುತ್ತಿಗೆ ಕಾರ್ಮಿಕರಿಗೆ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಯಾವುದೇ ಒಂದು ಕಾರಣ ಇಲ್ಲ, ನಮ್ಗೇನು ವಿತೌಟ್ ಪರ್ಮಿಷನ್, ಯಾವುದೇ ಒಂದು ಮಾಹಿತಿ ಕೊಡ್ಲಾರ್ದೇನೆ ನಮಗೆ ಕೆಲಸದಿಂದ ತೆಗೆದಿದ್ದಾರೆ. ಕೇಳಿದ್ರೆ ಮೇಲ್ಗಡೆ ಆರ್ಡರ್ ಬಂದಿದೆ, ಆರ್ಡರ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಎಂ ಡಿ ಸರ್ ಅವರಿಗೆ ಒಂದ್ಸಲ ಸಾವಿರ ಸಲ ಹೋಗಿ ಭೇಟಿಯಾಗಿದ್ದೀವಿ, ಯಾವುದೇ ಒಂದು ರೀತಿಯಾದಂತಹ ಉತ್ತರವಾದ ನಮ್ಗೆ ಕೊಡ್ತಾ ಇಲ್ಲ. ಅಧ್ಯಕ್ಷರ ಹತ್ರ ಹೋಗಿದ್ದೀವಿ, ಅಧ್ಯಕ್ಷರಿಗೆ ಕೇಳಿದ್ರೆ ಅವ್ರಿಗೆ ಅಧ್ಯಕ್ಷರು ಯುವ ನಾಯಕರು, ಇನ್ನು ಅವ್ರ ಭವಿಷ್ಯದ ನಾಯಕರು, ಅವರಿಗೆ ನಮ್ ಕೆಲ್ಸಲಿಂದ ತೆಗ್ದಿರಂತ ಗೊತ್ತೂ ಇಲ್ಲ. ನಾವು ಹೋದ ನಂತರ ಅಧ್ಯಕ್ಷರಿಗೆ ಗೊತ್ತಾಗಿದ್ದು. ನೋಡಮ್ ನಾನು ಕೇಳ್ತೀನಿ, ಎಂ ಡಿ ಜೊತೆ ಮಾತಾಡಿ ಹೇಳ್ತೀನಿ ಅಂದ್ರು. ಈಗ ಎರಡು ತಿಂಗಳಾಯ್ತು ವೇಟ್ ಮಾಡ್ತಾ ಇದೀವಿ, ಅವ್ರದ್ದೇ ಯಾವುದೇ ಆದಂತ ಸರಿಯಾದ ಉತ್ತರ ಮಾಹಿತಿ ನಮಗ್ ಬರ್ಲಿಲ್ಲ. ಈಗ ಕೊನೆಯದಾಗಿ ಏನ್ ಮಾಡ್ಬೇಕು ಅವ್ರಿಗೆ ಕೇಳಿದ್ವಿ, ಇಲ್ಲಪ್ಪ ಅಮ್ಮ ಕೆಲ್ಸನೇ ಇಲ್ಲ ಅಂತ. ಸರಿ ಓಕೆ, ಕೆಲಸ ಇಲ್ಲ, ನಾವು ಹದಿಮೂರು ವರ್ಷದಿಂದ ಕೆಲಸ ಮಾಡಿದೀವಿ. ಇವಾಗ ನಮ್ದು ಮೂವತ್ತೇಳು ಮೂವತ್ತೆಂಟು ವಯಸ್ಸು. ಈಗ ನೆಕ್ಸ್ಟ್ ಪ್ರೈವೇಟ್ ಬೇರೆ ಕಡೆ ಎಲ್ಲಿ ಹೋದ್ರೆ ನಮ್ದು ಏಜ್ ತಗೋತಲ್ಲ ಯಾರು ಸರ್. ಎರಡು ತಿಂಗಳಾಯ್ತು ನಾವು ನಮ್ದು ಹೆಂಡತಿ ಮಕ್ಕಳು, ನಮ್ದು ಸ್ಕೂಲ್ ಫೀಸ್ ಇರುತ್ತೆ ಮಕ್ಕಳದು, ಮನೆ ಬಾಡಿಗೆ ಇದೆ, ತಂದೆ ತಾಯಿ ಇದಾರೆ, ಏನ್ ಉಪಜೀವನ ಮಾಡಮ್? ಇದನ್ನ ನಂಬ್ಕೊಂಡು ಏನೋ ನಮ್ಗೆ ಒಂದು ಬರ್ತಾ ಇದೆಪ್ಪ ಸ್ಯಾಲ್ರಿ ತಿಂಗಳಿಗೆ ಸರಿಯಾಗಿ ಮೇಂಟೈನ್ ಆಗ್ತದೆ ಅನ್ನೋ ವಿಚಾರದಿಂದ ನಾವು ಇಲ್ಲಿ ದುಡಿತಾ ಇದ್ದೀವಿ. ಈಗ ಸಡನ್ ಆಗಿ ಕೆಲ್ಸದಿಂದ ತೆಗ್ದಿದಾರ, ಅದಕ್ಕೆ ಏನು ಕಾರಣನೇ ಇಲ್ಲ. ಕೇಳಿದ್ರೆ ಮೇಲ್ಗಡೆಯಿಂದ ಆರ್ಡರ್ ಬಂದಿ ಅಂದ್ರೆ ಸರಿ, ಆರ್ಡರ್ ಬಂದು ಕೆಲ್ಸ ತೆಗಿ ಅಂದ್ರ ಓಕೆ ಒಪ್ಕೋತೀವಿ. ಈಗ ಆರ್ ತಿಂಗಳಿಂದ ಮೂರ್ ತಿಂಗಳಿಂದ ಬಂದಿದ್ದಾರೆ ಸರ್, ಅವ್ರಿಗೆ ತೆಗ್ದಿಲ್ಲ, ಅವ್ರಿಗೆ ಕೆಲ್ಸಕ್ಕೆ ಇಟ್ಕೊಂಡು ನಮಗ್ ತೆಗ್ದಾರ. ನಮಗ್ ನ್ಯಾಯ ಬೇಕು, ನಮಗ್ ಅನ್ಯಾಯ ಆಗಿದೆ. ಯಾವ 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 ಸಂವಿಧಾನದಲ್ಲಿ ಬರಿದೆ ಹೇಳಿ? ಹತ್ತು ವರ್ಷದಿಂದ ಕೆಲಸ ಮಾಡಿದವ್ರೆ ತೆಗಿ ಅಂತ ಯಾರ ಯಾವ ಯಾವ ಕಲಮಲ್ಲಿ ಇದೆ ಹೇಳಿ? ಹಾ ಹಾ ಓಕೆ, ಅವರು ಡೈರಿಲಿಂದ ಕೆಲಸ ತೆಗೆದ್ರೆ ಅದು ಒಪ್ಕೋತೀನಿ. ಇವಾಗ ಮೂರ್ ತಿಂಗಳ ಆರ್ ತಿಂಗಳಿಂದ ಬಂದಿದ್ದಾರೆ ಅಲ್ಲಿ, ಅವ್ರಿಗೆ ಯಾಕೆ ತೆಗ್ದಿಲ್ಲ, ನಮ್ಗೆ ಯಾಕೆ ತೆಗ್ದ್ರು? ಇದ್ರ ಪ್ರಕಾರ ನೋಡಿದ್ರೆ ಎಂ ಡಿ ಅವ್ರು ಭ್ರಷ್ಟಾಚಾರ ಮಾಡಿದಾರ ಅನಿಸ್ತದ. ಅವ್ರಿಗೆ ದುಡ್ಡು ತಗೊಂಡ್ ಇಟ್ಕೊಂಡ ನಾವು ದುಡ್ಡು ಕೊಟ್ಟಿಲ್ಲ, ನಮ್ಗೆ ಹೊರಗೆ ಹಾಕ್ಯಾರ ಅನಿಸ್ತದ. ಏನ್ ಮಾಡ್ಬೇಕು? ಹತ್ತು ಸಲ ಹೋಗ ಎಲ್ಲಾ ರಿಕ್ವೆಸ್ಟ್ ಮಾಡ್ಕೊಂಡಿವಿ, ಆದ್ರೆ ಕೇಳ್ತಾ ಇಲ್ಲ ಅವ್ರು. ಲಾಸ್ಟ್ ಕೊನೆಗೆ ನಮ್ಗೆ ಮೀಡಿಯಾ ಮುಖಾಂತರ ಆದ್ರೂ ನಮ್ಗೆ ಈ ಧರಣಿ ಮಾಡಿದೇವೆ ಅಂದ್ರೆ ಕೊನೆಗೆ ಆದ್ರೂ ನಮ್ಗೆ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೀವಿ.
ಯಾರಿದ್ದಾರೆ?
ಎಂ ಡಿ ಹೆಸರೇನು?
ಇವಾಗ ಪಿ ವಿ ಪಾಟೀಲ್ ಅಂತ, ಪಾಂಡುರಂಗ್ ಪಾಟೀಲ್ ಅಂತ ಇದ್ದಾರೆ ಸರ್.
ಎಲ್ಲಿರೋರು?
ಅವರು ಬಾಗ್ ಎಲ್ಲಿದಾರೋ ಅವ್ರ ಊರು ಗೊತ್ತಿಲ್ಲ ನಮ್ಗೆ, ಬಾಗಲಕೋಟದವ್ರು ಅಂತ ಗೊತ್ತಷ್ಟೇ. ಅವ್ರ ಊರ ಪೂರ್ತಿ ಗೊತ್ತಿಲ್ಲ ಸರ್.
ನೀವು ಎಷ್ಟು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರ?
ನಾವು ಎರಡು ಸಾವಿರದ ಹದಿಮೂರು ನಾನು ಜಾಯ್ನಿಂಗ್ ಡೇಟ. ಆದ್ರೆ ಇವ್ರು ನಮ್ಮ ಪಿ ಎಫ್ ಎಸ್ ಎಲ್ ಇದು ಮಾಡಿರೋದು ಎರಡ್ ಸಾವಿರದ ಹದಿನಾಲ್ಕು ನವ್ ಅಕ್ಟೋಬರ್ ಅಂತ ಕೊಟ್ಟಿದ್ದಾರೆ. ಇದು ನಮ್ಮ ಈ ಕಾರಣ ಗೊತ್ತಿಲ್ಲ ಸರ್.
ಕಾರಣ?
ಈಗ ನನ್ನ ವರ್ಕ್ ಎಕ್ಸ್ಪೀರಿಯನ್ಸ್, ನನ್ನ ಸ್ಯಾಲ್ರಿ ಸ್ಲಿಪ್ ಎಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲಾನು ಇದೆ ಸರ್, ನಾನು ತೋರಿಸ್ತೀನಿ. ಏನು ಏನಾದ್ರೂ ಕಾರಣ ಬೇಕಲ್ಲ ಸರ್. ನಮ್ದು ಎಜುಕೇಶನ್ ಇದೆ, ನಮ್ದು ಡಬಲ್ ಡಬಲ್ ಡಿಗ್ರಿ.
ಅಕ್ಕಿ ಕಳು ಮಾಡೋದು ನೋಡ್ರಿ, ಅದು ಹಾಲು ಕಳು ಮಾಡೋದು ಇನ್ನೂ ನೋಡ್ರಿ ನೀವು. ಹಾಲು ಕಳು ಮಾ ಇಲ್ಲೂ ಕಳು ಮಾಡ್ತಾರೆ, ತುಪ್ಪ ಕಳು ಮಾಡ್ತಾರೆ. ಒಬ್ಬ ತುಪ್ಪ ಕಳು ಮಾಡೋದವನ ರೀ ಸಸ್ಪೆಂಡ್ ಆಗಿ ಮತ್ತೆ ಅವ್ನು ಡ್ಯೂಟಿ ಮೇಲನ. ಆಮೇಲೆ ಇಲ್ಲಿ ಭೀ ಎಲ್ಲ ಕಳು ಮಾಡ್ತಾರೆ, ಒಂದು ಬಿಡಲ್ಲ ಎಲ್ಲ ಕಳ್ತಾನ. ಕ ಇಂಥ ಕಳ್ಳರಿಗೆ ಇಟ್ಕೊಂಡಾರ ಇವರು. ಈ ಗರೀಬ್ರಿಗೆ ತೆಗ್ದಾರಲ್ಲ, ಅದಕ್ಕಾಗಿ ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಏನು ಮಾಧ್ಯಮ ಮಿತ್ರರು ಕೈ ಜೋಡಿಸಿ ಹೇಳ್ತೀರಿ, ಈ ಇದೇನು ಮಾಧ್ಯಮದಾಗ ಬರ್ತದ ಅದ್ರಲ್ಲಿಂದ ಅವರಿಗೆ ಇದು ಪಾಠ ಕಲಿಸ್ಬೇಕು ಹೊರತು ಅವರಿಗೆ ಅಧಿಕಾರಿಗಳಿಗೆ ಬೈಯೋದು ಮಾಡೋದ್ರಿಂದ ಯಾವುದೂ ಉಪಯೋಗ ಇಲ್ಲ. ಆಯ್ತು, ರಿಕಮೆಂಡೆಡ್ ಇಲ್ಲ ಅಂತೀವ್ರಿಗೆ ಈ ಸಾಹೇಬ್ರಿಗೆ, ಎಮ್ ಡಿ ಅವ್ರಿಗೆ.
ಹಾಲು ಕಳ್ಳ ಅಧಿಕಾರಿ ಯಾರು?
ಯಾರ್ದಾರ ಹಾಂ ರೀ
ಹಾಲು ಕಳ್ಳ ಮಾಡಿದ ಅಧಿಕಾರಿ ಯಾರು?
ಅಧಿಕಾರಿ ಹಾಲು ಕಳಮ ಸಾಗರ, ಅಮರ, ಜಗನ್ನಾಥ, ಆಮೇಲೆ ಇವರು ಎಮ್ ಡಿ ಕುಮ್ಮಕ್ಕದ ಯೂಸ್ ಮಂದಿ ಯಾರು ಕಲ್ರು ಒಳಗರ.
ಕಳ್ಳರೇ ಒಳಗರ.
ಈಗ ಅಲ್ಲಿ ಬೀದರ್ಲಿಂದ ಇಲ್ಲಿ ಬರ ದುಡ್ಡು ಕೊಟ್ಟು ಒಳಗೆ ಬಂದು ಕೆಲಸ ಮಾಡತ್ತಾರ ಈಗ ಪ್ರೆಸೆಂಟರ್. ಈಗ ಅದೇ ಅವ್ರು ಬಂದಾರಲ್ರಿ, ಬಂದ ಮೇಳಕ ಒಂದು ಸಾಗರ ಅಮರ ಅಮರ ಏನು ಮಾಡಿದ್ರು, ಇವು ನಾಲ್ಕು ಮಂದಿ ಕೆಲಸ ನಾವು ನೋಡ್ಕೊಂಡು ಹೋಗ್ತೀವಿ ಅಂತೇಳಿ ಇವ್ರಿಗೆ ತೆಗೆದ್ರು ಲೂಡ್ರಸ್ಗಳು.
ಇವ್ರು ಯಾಕೆ ತೆಗೆದ್ರು ಸರ್ ಹದಿಮೂರು ಹದಿನಾಲ್ಕು? ಮತ್ತೆ ಇವ್ರು ಏನ್ ಮಾಡ್ಬೇಕು?
ಅದಕ್ಕೆ ಕೆಲಸ ಮಾಡತ್ತಾರ ಅವರು, ಯಾರಿಗೋ ತೊಗೊಂಡು.
ಇಲ್ಲ, ಇವ್ರು ಈ ಕೆಲಸ ಹದಿಮೂರು ಹದಿನಾಲ್ಕು ವರ್ಷ ಇದಕ್ಕೆ ನಂಬ್ಕೊಂಡು ಫ್ಯಾಮಿಲಿ ಎಲ್ಲ ಇದ್ರ ಮೇಲೆ ಇದೆ.
ಹಾಂ, ಇದಕ್ಕೆ ನಮ್ಮ ನಮ್ಮ ಫ್ಯಾಮ್ಲಿ ಇದಕ್ಕೆ ನಂಬದ್ರಿ ಸರ.
ಮತ್ತೆ ಇವ್ರು ಏನ್ ಮಾಡ್ಬೇಕು ಇವಾಗ?
ಅದಕ್ಕಾಗಿ ಈಗ ಇವರು ನಾವೀಗ ಸತ್ಯಾಗ್ರಹ ಕೂತೀವಿ ಸರ, ಮೀಡಿಯಾ ಮುಖಾಂತರ ಹೇಳಿ ಕೇಳ್ತಾ ಇದೀವಿ. ಈಗ ಅವ್ರು ಏನು ಮಾಡ್ತಾರೋ ಮುಂದಿಂದು ಮತ್ತೆ ಈಗ ಉಸ್ತುವಾರಿ ಸಚಿವರ ಬಲ್ಲಿ ಹೋಗ್ತೇವೆ ನಾವು, ಹೋಗಿ ಭೇಟಿಯಾಗಿ ಇನ್ನೊಂದು ಸರಿ ಹೇಳಿ ಇವ್ರಿಗೆ ಇಲ್ಲಿ ಕೆಲಸ ತೊಗೊಂಡ್ರೆ ಸಾಕು ರಟ್ಟೆ. ಮತ್ತು ಅವ್ರಿಗೆ ಮೇಲೆ ಯಾವುದು ಈಗ ನೋಡಿರಿ, ಅವ್ರು ಏನೂ ಮಾಡಲಿಲ್ಲ, ಉಗುರು ಸ್ವರೂಪ ಊಟ ಹೋರಾಟ ಮಾಡ್ಕೋತಾ ಬರ್ತೀವಿ. ಅದಕ್ಕೆ ಮುಂದೆ ಏನೋ ಒಂದು ನ್ಯಾಯ ಸಿಗ್ತದೆ ರೀ, ಸಿಗಲ್ಲ ಅಂತಲ್ಲ.
ನಿಮ್ಮ ಹೆಸರು ಹೇಳ್ರಿ.
ಬಿ ಎಚ್ ವಾಲಿಕರ್, ಕರ್ನಾಟಕ ದಲಿತ ಸರ್ವೋದಯ ಸಮಿತಿ ವಿಭಾಗೀಯ ಅಧ್ಯಕ್ಷ.
ಈ ಧರಣಿಯಲ್ಲಿ ಸಮಿತಿಯ ಜಿಲ್ಲಾಧ್ಯಕ್ಷ ನಾಗೇಶ್ ಎಸ್ ಕಾರ್ಮಿಕರು, ಶಿವಲಿಂಗ ಪಾಟೀಲ್, ಶ್ರೀಶೈಲ ಹಂಗರಗಿ, ತಡ್ಕಲ್ ವಿಠಲ್, ವಾಲಿಕಾರ್ ರಮೇಶ್, ಓಂಕಾರ್ ಮಹಾಂತೇಶ್ ಜಡಗಿ, ನಾಗೇಶ್ ಚಿಕ್ಕಣ್ಣ, ಶಿವಾನಂದ ಗೌಡ, ಲೋಕೇಶ್ ಪಾಟೀಲ್ ಸೇರಿದಂತೆ ಅನೇಕರು ಭಾಗವಹಿಸಿದ್ರು.